ಆಲ್ಬರ್ಟ್ ಕಾಮು ಒಬ್ಬ ಫ್ರೆಂಚ್ ಫಿಲಾಸಫರ್. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಆಲ್ಜೀರಿಯಾದಲ್ಲಿ ಜನಿಸಿದಂಥ ಆಲ್ಬರ್ಟ್ ಬಡ ಕುಟುಂಬದಿಂದ ಬಂದವರು. ಅವರ ತಂದೆ ಮೊದಲನೇ ವಿಶ್ವಯುದ್ಧದಲ್ಲಿ ಕೊಲ್ಲಲ್ಪಟ್ಟರು. ಆಲ್ಬರ್ಟ್ ಬಾಲ್ಯದಲ್ಲಿ ಕಷ್ಟಪಟ್ಟರು, ಆದರೆ ಓದಿನಲ್ಲಿ ಚುರುಕಾಗಿದ್ದರು. ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಯುದ್ಧದ ಭಯಾನಕತೆ, ರಕ್ತಪಾತ, ದುಃಖ, ಗೊಂದಲ ಇವೆಲ್ಲವನ್ನು ಕಂಡು ಆಲ್ಬರ್ಟ್ಗೆ ಒಂದೇ ಪ್ರಶ್ನೆ ಕಾಡಿತು, ವೈ ಆಲ್ this suffering? ಈ ಜೀವನಕ್ಕೆ ಯಾವ ಅರ್ಥವಿದೆ? ಈ ಪ್ರಶ್ನೆಯಿಂದ ಆಲ್ಬರ್ಟ್ ಒಂದು ವಿಶೇಷ ಫಿಲಾಸಫಿಯನ್ನು ರಚಿಸಿದ್ರು. ಇದನ್ನು ಕರೆಯುವುದು the absurd. ಕನ್ನಡದಲ್ಲಿ ಇದನ್ನು ವಿಪರ್ಯಾಸ ಅಥವಾ ಅಸಂಗತತೆ ಎಂದು ಕರೆಯಬಹುದು. ಇದರ ಮೀನಿಂಗ್ ಏನು? ಅಬ್ಸರ್ಡ್ ಅಂದರೆ ಏನು? What is the absurd? ಕಲ್ಪನೆ ಮಾಡಿ, ನೀವು ಒಬ್ಬ ರೈತ, ದಿನಗಟ್ಟಲೆ ಕಬ್ಬಿನ ತೋಟದಲ್ಲಿ ಶ್ರಮ ಪಡುತ್ತೀರಿ, ಸೂರ್ಯನ ಬಿಸಿಲಿನಲ್ಲಿ ಬೆವರಿಳಿಸಿ ಕಬ್ಬನ್ನು ಬೆಳೆಯುತ್ತೀರಿ. ಆದರೆ ಒಂದು ದಿನ ಒಂದು ದೊಡ್ಡ ಮಳೆ ಬಂದು ಎಲ್ಲ ಕಬ್ಬನ್ನು ಕೊಚ್ಚಿಕೊಂಡು ಹೋಗುತ್ತೆ. ಈಗ ನಿಮಗೆ ತೋರುತ್ತೆ, ಅಯ್ಯೋ ನನ್ನ ಎಲ್ಲ ಕೆಲಸ ವ್ಯರ್ಥವಾಯಿತು, ಈ ಜೀವನಕ್ಕೆ ಯಾವ ಅರ್ಥ? ಇದೇ ಅಬ್ಸರ್ಡ್. ಆಲ್ಬರ್ಟ್ ಈ ಐಡಿಯಾವನ್ನು ಒಂದು ಗ್ರೀಕ್ ಪುರಾಣ ಕಥೆಯಿಂದ ವಿವರಿಸುತ್ತಾರೆ. ಸಿಸಿಫಸ್ನ ಕತೆ, the myth of Sisyphus. Sisyphus ಅನ್ನೋ ಯುವಕನಿಗೆ ಶಿಕ್ಷೆಯಾಗಿ ಆತ ಒಂದು ದೊಡ್ಡ ಬಂಡೆಯನ್ನು ಬೆಟ್ಟದ ಮೇಲಕ್ಕೆ ತಳ್ಳಬೇಕಿತ್ತು. ಆದರೆ ಆತ ಬಂಡೆಯನ್ನು ಬೆಟ್ಟದ ಮೇಲಕ್ಕೆ ತಳ್ಳುತ್ತಾ ಹೋದಂತೆ ತುದಿಯಲ್ಲಿ ಬಂಡೆ ಮತ್ತೆ ಕೆಳಗೆ ಉರುಳಿ ಹೋಗುತ್ತೆ. ಸೊ ಆತ ಮತ್ತೆ ಶುರುವಿನಿಂದ ತಳ್ಳಬೇಕು. ಆಲ್ಬರ್ಟ್ ಹೇಳುತ್ತಾರೆ, ಜೀವನವು ಇದೇ ರೀತಿಯಾಗಿದೆ. ನಾವು ನಮ್ಮ ಗುರಿಗಳನ್ನು ಸಾಧಿಸಲು ಓಡಾಡುತ್ತೇವೆ. ಪರೀಕ್ಷೆಯಲ್ಲಿ ಗುಡ್ ಮಾರ್ಕ್ಸ್, ಒಳ್ಳೆಯ ಉದ್ಯೋಗ, ದೊಡ್ಡ ಮನೆ. ಆದರೆ ಕೊನೆಗೆ ಎಲ್ಲವೂ ಒಂದು ರೀತಿಯ ಮೀನಿಂಗ್ಲೆಸ್ ಎಂದು ತೋರುತ್ತೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಆಲ್ಬರ್ಟ್ ಹೇಳುವುದಿಲ್ಲ ಜೀವನಕ್ಕೆ ಅರ್ಥವಿಲ್ಲ, ಆದ್ದರಿಂದ ಖಿನ್ನನಾಗಿ ಕುಳಿತುಕೊಳ್ಳಿ ಅಂತ. ಬದಲಿಗೆ ಅವರು ಒಂದು ಕೂಲ್ ಸಂದೇಶ ಕೊಡುತ್ತಾರೆ. ಅಂದರೆ ಅಬ್ಸರ್ಡ್ನೊಂದಿಗೆ ಖುಷಿಯಾಗಿ ಜೀವಿಸುವುದು, living happily with the absurd. Albert ಹೇಳ್ತಾರೆ, accept the absurd but live with passion. ಜೀವನಕ್ಕೆ ಒಂದು ದೊಡ್ಡ ಉದ್ದೇಶ ಇಲ್ಲದಿರಬಹುದು, ಆದರೆ ನೀವೇ ನಿಮ್ಮ ಜೀವನಕ್ಕೆ ಅರ್ಥವನ್ನು ಕೊಡಬಹುದು. ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ ತೆಗೆದುಕೊಳ್ಳೋಣ. ನೀವು ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದೀರಿ. ಒಂದು ಗಂಟೆಯಿಂದ ಒಂದೇ ಜಾಗದ ಕಾರಿನಲ್ಲಿದ್ದೀರಿ. ಈಗ ತೋರುತ್ತೆ, ಅಯ್ಯೋ ಈ ಜೀವನ ಒಂದು ವೇಸ್ಟ್. ಆದರೆ ಆಲ್ಬರ್ಟ್ ಏನಂತಾರೆ, ಈ ಕ್ಷಣವನ್ನು ಎಂಜಾಯ್ ಮಾಡುವಂತ. ನಿಮ್ಮ ಫೋನ್ನಲ್ಲಿ ನಿಮ್ಮ ಫೇವರೇಟ್ ಕನ್ನಡ ಸಾಂಗ್ಸ್ಗಳನ್ನು ಕೇಳಿ, ಜೊತೆಗೆ ಆಡಿ. ನಿಮ್ಮ ಕಾರ್ನಲ್ಲಿಯೇ ಒಂದು ಫಿಲ್ಟರ್ ಕಾಫಿ ಇದ್ದರೆ ಅದನ್ನು ಕುಡಿಯಿರಿ. ಆ ಟ್ರಾಫಿಕ್ನಲ್ಲೂ ಖುಷಿಯನ್ನು ಕಾಣಿ. ಇದೇ ಲಿವಿಂಗ್ ಇನ್ the moment. ಸಿಸಿಫಸ್ನ ಕಥೆಯಲ್ಲಿ ಅವನು ಆ ಬಂಡೆಯನ್ನು ತಳ್ಳುವಾಗ ಖುಷಿಯಾಗಿರಬಹುದು, ಏಕೆಂದರೆ ಅವನು ತನ್ನ ಕೆಲಸವನ್ನು ಒಪ್ಪಿಕೊಂಡಿದ್ದಾನೆ. ಅವನಿಗೆ ತಿಳಿದಿದೆ ಬಂಡೆ ಕೆಳಗೆ ಉರುಳುತ್ತೆ ಅಂತ. ಆದರೂ ಕೂಡ ಆತನಿಗೆ ಆ ತಳ್ಳುವಂಥ ಪ್ರಕ್ರಿಯೆಯಲ್ಲಿ ಖುಷಿ ಇದೆ. ಇದೇ ರೀತಿ ನಾವು ಕೂಡ ಜೀವನದ ಸವಾಲುಗಳನ್ನು, ಚಾಲೆಂಜಸ್ಗಳನ್ನು ಒಂದು ಆಟದಂತೆ ಆಡಬಹುದು. ಅಬ್ಸರ್ಡ್ಗೆ ಮೂರು ರೀತಿಯ ಉತ್ತರಗಳು. Three ways to face absurd. Albert ರವರು ಜೀವನದ ಅಸಂಗತತೆಯನ್ನು ಎದುರಿಸಲು ಮೂರು ದಾರಿಗಳನ್ನು ಸೂಚಿಸುತ್ತಾರೆ. Leap of faith. ಕೆಲವರು ಜೀವನಕ್ಕೆ ಅರ್ಥವಿಲ್ಲ ಎಂದು ಒಪ್ಪಿಕೊಳ್ಳದೆ ದೇವರನ್ನು ಅಥವಾ ಒಂದು ದೊಡ್ಡ ಶಕ್ತಿಯನ್ನು ನಂಬುತ್ತಾರೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಸಾಧಾರಣವಾಗಿ ಓದಿದ್ದಾನೆ, ಆದರೆ ರಿಸಲ್ಟ್ ಕೆಟ್ಟದಾಗಿ ಬಂತು. ಈಗ ಆತ ಯೋಚನೆ ಮಾಡ್ತಾನೆ, ಮನೆ ದೇವರಿಗೆ ಪೂಜೆ ಮಾಡಿದ್ದರೆ ಎಲ್ಲವೂ ಸರಿಯಾಗ್ತಾ ಇತ್ತು ಅಂತ. ಇದು ಒಂದು ರೀತಿಯ ಎಸ್ಕೇಪ್ ಆಗುವಂಥ ಲಕ್ಷಣ ಅಂತ ಆಲ್ಬರ್ಟ್ ಅವರು ಹೇಳುತ್ತಾರೆ, ಏಕೆಂದರೆ ಆತ ಜೀವನದ ರಿಯಾಲಿಟಿಯನ್ನು ಒಪ್ಪಿಕೊಳ್ಳುತ್ತಿಲ್ಲ.
ಆತ್ಮಹತ್ಯೆ ಅಂದರೆ ಸೂಸೈಡ್. ಇದು ತುಂಬ ದುಃಖದ ದಾರಿ. ಕೆಲವರು ಜೀವನಕ್ಕೆ ಯಾವ ಅರ್ಥವಿಲ್ಲವೆಂದು ಭಾವಿಸಿ ಎಲ್ಲವನ್ನು ತ್ಯಜಿಸಲು ಯೋಚಿಸಬಹುದು. ಆದರೆ ಆಲ್ಬರ್ಟ್ ರವರು ಇದನ್ನು ತೀವ್ರವಾಗಿ ವಿರೋಧಿಸುತ್ತಾರೆ. ಅವರು ಹೇಳುತ್ತಾರೆ, ಜೀವನಕ್ಕೆ ಅರ್ಥವಿಲ್ಲದಿದ್ದರೂ ಜೀವನವನ್ನು ಜೀವಿಸುವುದೇ ಒಂದು ದೊಡ್ಡ ವಿಕ್ಟೋರಿ. ಹೌದು, ಜೀವನವನ್ನು ಒಪ್ಪಿಕೊಂಡು ಧೈರ್ಯವಾಗಿ ಮುಂದೆ ಹೋಗುವುದು ಕೂಡ ಒಂದು ರೀತಿಯ ಬಂಡಾಯ ಇದ್ದಂಗೆ, ರೆಬಿಲಿಯನ್ ಹೋರಾಟ ಇದ್ದಂಗೆ. ಅಬ್ಸರ್ಡ್ನೊಂದಿಗೆ ಜೀವನ, ಅಕ್ಸೆಪ್ಟಿಂಗ್ the absurd, ಇದು ಆಲ್ಬರ್ಟ್ ರವರ ಫೇವರೇಟ್ ದಾರಿ. ಅಂದರೆ ಜೀವನಕ್ಕೆ ದೊಡ್ಡ ಉದ್ದೇಶ ಇಲ್ಲ ಎಂದು ಒಪ್ಪಿಕೊಂಡು ಆದರೂ ಕೂಡ ಖುಷಿಯಾಗಿ ಉತ್ಸಾಹದಿಂದ ಜೀವಿಸುವುದು. ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ ತೆಗೆದುಕೊಳ್ಳೋಣ. ನೀವು ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಒಂದು ದೊಡ್ಡ ಪಿಕ್ನಿಕ್ಕನ್ನು ಏರ್ಪಾಡು ಮಾಡುತ್ತೀರಿ. ದಿನಗಟ್ಟಲೆ ತಯಾರು ಮಾಡುತ್ತೀರಿ. ಬಿಸಿ ಬಿಸಿ ಮಂಡಕ್ಕಿ, ಉಪ್ಪಿಟ್ಟು, ಕಾಸ್ಟ್ಯೂಮ್ಸ್ಗಳು, ಗೆಳೆಯರ ಜೊತೆಗೆ ಒಂದು ಡ್ಯಾನ್ಸ್ ಪ್ಲ್ಯಾನ್ ಎಲ್ಲವೂ ಸೆಟ್. ಆದರೆ ಪಿಕ್ನಿಕ್ ದಿನ ಒಂದು ದೊಡ್ಡ ಮಳೆ ಬಂದು ಎಲ್ಲವನ್ನು ಕೆಡಿಸುತ್ತೆ. ಈಗ ತೋರುತ್ತೆ, ಅಯ್ಯೋ ನನ್ನ ಎಲ್ಲ ಶ್ರಮ ಕೂಡ ವೇಸ್ಟ್ ಆಯಿತು ಅಂತ. ಆದರೆ ಆಲ್ಬರ್ಟ್ ಏನಂತಾರೆ, ಹೇಯ್, ನೀನು ಆ ಪಿಕ್ನಿಕ್ ತಯಾರಿಯ ಸಮಯದಲ್ಲಿ ಗೆಳೆಯರ ಜೊತೆಗೆ ಜೋಕ್ಗಳನ್ನು ಹಂಚಿಕೊಂಡಿದ್ದೀಯಾ, ಉಪ್ಪಿಟ್ಟು ಮಾಡುವಾಗ ಆ ರುಚಿಯ ವಾಸನೆಯನ್ನು ಎಂಜಾಯ್ ಮಾಡಿದ್ದೀಯಾ, ಹಾಗಾದರೆ ಆ ಕ್ಷಣಗಳೇ ಜೀವನದ ಖುಷಿ. ಇದರರ್ಥ ದೊಡ್ಡ ದೊಡ್ಡ ಗುರಿಗಳು ಸಿಗದಿದ್ದರೂ, ಕೈ ತಪ್ಪಿದರೂ ಕೂಡ ಆ ಪ್ರೊಸೆಸ್ನಲ್ಲಿ ಸಿಕ್ಕಂಥ ಚಿಕ್ಕ ಚಿಕ್ಕ ಕ್ಷಣಗಳನ್ನು ಎಂಜಾಯ್ ಮಾಡಿ, ಆ ಖುಷಿಯೇ ಜೀವನದ ಅರ್ಥವಾಗಿರುತ್ತೆ. ಅಂದರೆ live with present moment. Albert ತಮ್ಮ ಐಡಿಯಾಸ್ಗಳನ್ನು ಕತೆಗಳ ಮೂಲಕ, ಲೇಖನಗಳ ಮೂಲಕ ವಿವರಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ the stranger. Albert ಕಾಮೂರವರ ಈ ಕಾದಂಬರಿ ಒಂದು ರೀತಿಯ ಸಿನಿಮಾ ಕಥೆಯಂತಿದೆ. ಸಿಂಪಲ್ ಆದರೆ ಆಳವಾದ ಅರ್ಥವಿರುವಂಥ ಕತೆ. ಇದರಲ್ಲಿ ಮೆರ್ಸಾಲ್ಟ್ ಎಂಬ ಯುವಕನ ಕಥೆ ಇದೆ. ಮೆರ್ಸಾಲ್ಟ್ ಒಬ್ಬ ಸಾಮಾನ್ಯ ವ್ಯಕ್ತಿ, ಆಲ್ಜೀರಿಯಾದಲ್ಲಿ ವಾಸವಾಗಿರುವಂಥ ಫ್ರೆಂಚ್ ವ್ಯಕ್ತಿ. ಅವನಿಗೆ ಜೀವನದಲ್ಲಿ ಏನೂ ಕೂಡ ಸೀರಿಯಸ್ ಎನಿಸುವುದಿಲ್ಲ. ಒಂದು ರೀತಿಯಲ್ಲಿ ಅವನಿಗೆ ಎಲ್ಲವೂ ಅಷ್ಟಕ್ಕಷ್ಟೇ ಎಂದು ತೋರುತ್ತೆ. ಪ್ರೀತಿ, ಸಾವು, ಕೆಲಸ ಎಲ್ಲವೂ ಒಂದೇ ರೀತಿಯಾಗಿ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇರುತ್ತೆ. ಕತೆ ಶುರುವಾಗ ಮೆರ್ಸಾಲ್ಟ್ಗೆ ತನ್ನ ತಾಯಿಯ ಸಾವಿನ ಸುದ್ದಿ ಬರುತ್ತೆ. ಆದರೆ ಅವನು ಈ ಸಾವಿಗೆ ಯಾವ ದೊಡ್ಡ ದುಃಖವನ್ನು ಕೂಡ ತೋರಿಸುವುದಿಲ್ಲ. ಶವ ಸಂಸ್ಕಾರದ ಸಮಯದಲ್ಲಿ ಅವನು ಕಾಫಿ ಕುಡಿಯುತ್ತಾನೆ, ಜನರ ಜೊತೆಗೆ ಮಾತನಾಡುತ್ತಾನೆ, ಆದರೆ ಒಬ್ಬ ನಾರ್ಮಲ್ ಮಗನಂತೆ ಕಣ್ಣೀರು ಹಾಕುವುದಿಲ್ಲ. ಇದರಿಂದ ಓದುಗರಿಗೆ ತೋರುತ್ತೆ, ಏನಿದು, ಈ ಮನುಷ್ಯನಿಗೆ ಭಾವನೆಯೇ ಇಲ್ವಾ ಅಂತ. ಆದರೆ ಆಲ್ಬರ್ಟ್ ಇಲ್ಲಿ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾರೆ. ಮೆರ್ಸಾಲ್ಟ್ ಜೀವನದ ಅಬ್ಸರ್ಡ್ ಅನ್ನು ಒಪ್ಪಿಕೊಂಡಿದ್ದಾನೆ, ಲೈಫ್ನ ರಿಯಾಲಿಟಿಯನ್ನು ಅಕ್ಸೆಪ್ಟ್ ಮಾಡಿದ್ದಾನೆ. ಅವನಿಗೆ ಸಮಾಜದಲ್ಲಿ ನೀನು ಹೀಗೆ ಇರಬೇಕು, ಹೀಗೆ ಬದುಕಬೇಕು ಎಂಬ ರೂಲ್ಸ್ಗೆ ಯಾವುದೇ ಕೇರ್ ಕೂಡ ಇಲ್ಲ. ಕತೆ ಮುಂದುವರೆದಂತೆ ಮೆರ್ಸಾಲ್ಟ್ ಒಂದು ಅಪರಾಧಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಅವನನ್ನು ಕೋರ್ಟ್ನಲ್ಲಿ ವಿಚಾರಣೆ ಮಾಡುವಾಗ ಜನ ತೀರ್ಪು ಕೊಡುವುದು ಅವನ ಅಪರಾಧಕ್ಕಿಂತ ಹೆಚ್ಚಾಗಿ ಅವನ ವರ್ತನೆಗೆ, ಅವನು ನಾರ್ಮಲ್ ಆಗಿ ವರ್ತಿಸದಿದ್ದಕ್ಕೆ. ಕೊನೆಗೆ ಮೆರ್ಸಾಲ್ಟ್ ಜೀವನದ ಅಬ್ಸರ್ಡಿಟಿಯನ್ನು ಒಪ್ಪಿಕೊಳ್ಳುತ್ತಾನೆ. ಜೀವನಕ್ಕೆ ದೊಡ್ಡ ಉದ್ದೇಶ ಇಲ್ಲ ಎಂದು ಅವನಿಗೆ ಗೊತ್ತಾಗುತ್ತೆ. ಈ ಸತ್ಯವನ್ನು ಒಪ್ಪಿಕೊಂಡು ಆತ ತನ್ನ ಸ್ವಾತಂತ್ರ್ಯವನ್ನು ಅರಿತುಕೊಳ್ಳುತ್ತಾನೆ. ಇದು ಒಂದು ರೀತಿಯ ರೆಬಿಲಿಯನ್, ಸಮಾಜದ ನಿಯಮಗಳ ವಿರುದ್ಧ, ಜೀವನಕ್ಕೆ ಅರ್ಥವಿಲ್ಲದಿರುವಿಕೆಯ ವಿರುದ್ಧ ತಾನು ಖುಷಿಯಿಂದ ಜೀವಿಸುವುದು. ಈ ಕಥೆಯ ಮೂಲಕ ಆಲ್ಬರ್ಟ್ ಹೇಳುತ್ತಾರೆ, ಜೀವನಕ್ಕೆ ದೊಡ್ಡ ಅರ್ಥ ಇರಬೇಕಿಲ್ಲ, ಆದರೆ ನೀವು ಚಿಕ್ಕ ಚಿಕ್ಕ ಕ್ಷಣಗಳಲ್ಲೂ ಕೂಡ ಖುಷಿ ಕಾಣಬಹುದು. ಮೆರ್ಸಾಲ್ಟ್ನ ಜೀವನವು ಒಂದು ರೀತಿಯ ಫ್ರೀಡಮ್ನ ಸಂಕೇತ, ಸಮಾಜದ ಒತ್ತಡವನ್ನು ತೊರೆದು ತನ್ನದೇ ಆದ ರೀತಿಯಲ್ಲಿ ಜೀವನವನ್ನು ಒಪ್ಪಿಕೊಳ್ಳುವುದು.
ಒಟ್ಟಾರೆ ಆಲ್ಬರ್ಟ್ ರವರ ಈ ತತ್ವಜ್ಞಾನ ಹೇಳುವುದೆಂದರೆ, ಜೀವನದ ಅಸಂಗತತೆಯನ್ನು ಒಪ್ಪಿಕೊಳ್ಳುವುದು ಕೂಡ ಒಂದು ರೀತಿಯ ಧೈರ್ಯ. ಜೀವನಕ್ಕೆ ನೀವೇ ಅರ್ಥವನ್ನು ಕೊಡಬಹುದು, ನಿಮ್ಮ ಆಯ್ಕೆಗಳ ಮೂಲಕ, ನಿಮ್ಮ ಕೆಲಸದ ಮೂಲಕ, ನಿಮ್ಮ ಸಂತೋಷದ ಮೂಲಕ. ಸಿಸಿಫಸ್ನಂತೆ ನಾವು ಕೂಡ ಜೀವನದ ಬಂಡೆಯನ್ನು ತಳ್ಳುವಾಗ ಖುಷಿಯಾಗಿರಬಹುದು, ಆ ಪ್ರೆಸೆಂಟ್ ಮೂಮೆಂಟನ್ನು ಕೂಡ ಎಂಜಾಯ್ ಮಾಡಬಹುದು. So don't too much serious, because life is unpredictable. ಅಂದರೆ ಭವಿಷ್ಯದಲ್ಲಿ ಏನು ಬೇಕಾದರೂ ಆಗಬಹುದು, ಯಾರೂ ಕೂಡ ಅದನ್ನು ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಧನ್ಯವಾದಗಳು.